ಕೇರಳಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಬಸವ ಭವನದ ಹತ್ತಿರ ಭೀಕರ ರಸ್ತೆ ಅಪಘಾತವಾಗಿದೆ. ಕೇರಳ ಮೂಲದ ಒಂದೇ ಕುಟುಂಬದ ಗಂಡ ಹೆಂಡತಿ ಹಾಗೂ ಒಂದು ಮಗುವಿನ ದೇಹ ಛಿದ್ರ ಛಿದ್ರವಾಗಿದೆ. ಕೇರಳದಿಂದ ಗುಂಡ್ಲುಪೇಟೆ ಕಡೆ ಬೈಕ್ನಲ್ಲಿ ಬರುವಾಗ ಕುತನೂರು ಬಿಳಿಕಲ್ಲು ಕೊರೆಯಿಂದ ಮಣ್ಣು ತುಂಬಿಕೊಂಡು ಬರುತ್ತಿದ್ದ ಟಿಪ್ಪರ್ ಮುಂದೆ ಹೋಗುತ್ತಿದ್ದ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದೆ. ಲಾರಿ ಚಾಲಕನ ಮದ್ಯಪಾನ ಮಾಡುವುದರಿಂದ ತಿಳಿಯದೆ ಬೈಕ್ ಹಾಗೂ ಎರಡು ದೇಹವನ್ನು ಸರಿಸುಮಾರು ಮುನ್ನೂರು ಮೀಟರಷ್ಟು ಎಳೆದುಕೊಂಡು ಹೋಗಿದೆ. ಟಿಪ್ಪರ್ ಲಾರಿ ವಾಹನದಿಂದ ಆದಂತಹ ಅವಘಡಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯಲ್ಲಿ ಇದು ಮೊದಲನೆಯ ಅಪಘಾತವೇನಲ್ಲ. ಬಿಳಿಕಲ್ಲು ಲಾರಿಗಳು ಅಧಿಕ ಹೆಚ್ಚು ಭಾರ ಹಾಗೂ ಅತಿ ವೇಗವಾಗಿ ಹೋಗುತ್ತಿದ್ದು, ಇದರ ಬಗ್ಗೆ ಯಾವ ಒಬ್ಬ ಅಧಿಕಾರಿಯೂ ಕೂಡ ಗಮನ ಹರಿಸಿಲ್ಲ ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.